ಯಾರು ಬಂದಿಲ್ಲ?
ಯಾರು ಬರ್ತಾರೋ ಇಂಥದ್ಕೆಲ್ಲ. ಇಲ್ಲಿ ಒಬ್ಬರು ಮನಗಂಡ ಸ್ಪೆಷಲ್ ಲಾಯರ್ ಅದಾರ, ಅವ್ರಿಗೆ ಇಂಟರ್ನ್ಯಾಷನಲ್ ಲಾಯರ್ ಅದಾರ ಅವರು.
ಯಾರ ಚಲೋ ಲಾಯರ್ ಕೊಡ್ಬೇಕು ನಾವು.
ಅವ್ರಿಗೆ ಹೇಳಿನಿ ಹೆಂಗಾರ ಮಾಡಿ ಒಟ್ಟು ಬೇಲ್ ತೊಗೊಳದೆ ಈ ಸಲ ಹೊರಗೆ ಬಂದೇ ಬಿಡೋಣ ಬಾ.
ಸಾಕಾಗ್ಯದ, ಮಕ್ಕಳು ಬೇಕು ನಮಗೆ.
ಬಾನೇ ತರಸ್ನು. ಹ್ಞೂ ಆಗಿದ್ದ ಅಲ್ಲಿ ಬರ್ರಿ ಸರ್, ಮಾತಾಡಿ ಈ ಸಲ ಬೇಲ್ ರೆಡಿ ಮಾಡ್ಕೊಂಡು ಹೋಗ್ಬಿಡು.
ಯಾರು ವಕೀಲ್ರು ನಾನು ನೋಡಿಲ್ಲ.
ಅವರು ಇಂಟರ್ನ್ಯಾಷನಲ್ ವಕೀಲರು, ದೊಡ್ಡ ಸರ್, ಸೀನಿಯರ್ ಅದಾರ ಅವರು.
ಏನ್ದ ಇದೆ?
ಯಾಕೆ
ಯಾಕ್ರಿ?
ಭಾರಿ ಫೇಮಸ್ ವಕೀಲರು ಅದಾರ ಅವರು.
ಹಾಂ, ಏನು ವಿಚಾರ ಹೇಳಿ. Yes gentlemans, what can I do for you?
ಭಾರಿ ಫೇಮಸ್ ವಕೀಲರು ಅದಾರ ಅವರು.
ಏನು ಮ್ಯಾನ್, ಏನು ವಿಚಾರ ಹೇಳಿ,
ಹ್ಞೂ ಸರ್, ಕನ್ನಡ ಮಾತಾಡ್ರಿ ಸರ್, ಕನ್ನಡ ಮಾತಾಡ್ರಿ.
ವಿಚಾರ ಹೇಳಿ, ಏನು ಸಮಸ್ಯೆ ಏನು ಹೇಳಿ, ಸಮಸ್ಯೆ ಹೇಳಿ.
ನಮ್ಮ ಮಕ್ಕಳದು ಹಿಂಗೆ ಹಿಂಗೆ ಆಗಿತ್ರೆ
ಹಾಂ,
ಸ್ವಲ್ಪ ಬೇಲ್ ಬೇಕಾಗಿತ್ತು ಸರ್, ಅವ್ರು ನಾವು ಹೊರಗೆ ಕರ್ಕೊಂಡು ಹೋಗ್ಬೇಕು.
ಬೇಲ್ ಬೇಕಾಗಿತ್ತು, ಬೇಲ್ ಹೊರಗೆ ಕರ್ಕೊಬ್ರಿ
ಓಹ್, ಜನ ಅರೆಸ್ಟ್ ಮಾಡಿದಾರ ಪೊಲೀಸರು?
ಹ್ಞೂ ಸರ್.
ಏನು ಕೇಸಾಗಿದೆ?
ಸರ್. ನಮ್ಮ ಮಕ್ಕಳು ಟಿಕ್ ಟಾಕ್ ವಿಡಿಯೋಸ್ ಮಾಡ್ತಾರೆ.
ಹಾಂ, ವಿಡಿಯೋ ಮಾಡ್ತಾರೆ ಸರ್.
ಹಾಂ
ವಿಡಿಯೋ ಮಾಡಾಗ ಸ್ವಲ್ಪ ಗ್ಲಾಮರಸ್ಸಾಗಿ ಮಾಡಿಬಿಟ್ಟಾರೆ.
ಹಾಂ,
ಅದಕ್ಕೆ ಪೊಲೀಸ್ ಹಿಡ್ಕೊಂಡು ಹೋಗ್ಯಾರ.
ಅರೆಸ್ಟ್ ಮಾಡಿದ್ರು.
ಬೇಲ್ ಹಾಕ್ಬೇಕು.
ಆಯಿತು, ಮಾಡೋಣ, ಹಾಕ್ತೀನಿ ಹಾಕ್ತೀನಿ.
ಹಾಕ್ತಾರೆ. ಎಷ್ಟೇ ಖರ್ಚಾಗ್ಲಾಕ್ರಿ, ಮಕ್ಕಳು ಹೊರಗೆ ಬರ್ಬೇಕು.
ಇಲ್ಲ, ರೀಸನಬಲ್ ಇರ್ತದೆ ಫೀಸು, ಅಡ್ವೊಕೇಟ್ ಫೀಸ್ ರೀಸನಬಲ್ ತೊಗೊತೀವಿ ನಾವು, ಅದೇನೋ ಒಂದು ಮ್ಯಾಂಡೇಟ್ ಇರ್ತದೆ ಅದು.
ಹಾಂ
ತೋರಿ ಸರ್, ಎಕ್ಸ್ಟ್ರಾ ತೋರ್ಬೇಕಾದ್ರೆ ನಮ್ಮ ಕಡೆ ರೊಕ್ಕ ಭಾಳ ಬೇಕು.
ಓಕೆ ಓಕೆ, ಮಾಡ್ಸೋಣ
ಸರ್, ನೀವು ಎಷ್ಟು ತಗೋತೀರಿ ತೋರಿ, ಒಟ್ಟು ನಮ್ಮ ಹುಡುಗರು ಹೊರಗೆ ಬರೋರು.
ಮಾಡ್ಸೋಣ.
ಟಿಕ್ ಟಾಕ್ ವಿಡಿಯೋ ಮಾಡ್ಯಾರ ಅವ್ರು, ಏನು ಅಂಥದ್ದು ಇದು ಮಾಡಿಲ್ರಿ, ಒಳ್ಳೆ ಚಲೋ.
ನನ್ನ ಮಗ ಅಂತವಲ್ರಿ, ಅವರು ಬೇಕಾದಾಗ ಬಗ್ಗ್ಯಾರೆ, ಈಗ ಹರಡಕತ್ತಾವ ಬಗ್ದವರು.
ಅಲ್ರಿ, ಈಗ ಸೌಕರ್ಯ ಏನು ಪೊಲೀಸರು ಅವರು ಹೆಂಗೆ ಅನುಕೂಲ ಆಗ್ತದೆ ಹೆಂಗೆ ಮಾಡಿರ್ತಾರೆ.
ಹ್ಞೂ ಸರ್, ಹ್ಞೂ ಸರ್,
ಪೊಲೀಸರು ಚಾರ್ಜ್ ಶೀಟ್ ಏನಿದೆ, ಏನು ಹಾಕಿದ್ದಾರೆ, ಏನೆಲ್ಲ ಸರ್ಟಿಫಿಕೇಟ್ ಕಾಪಿ ತೆಗೆದು ನೋಡ್ತೀನಿ.
ಹ್ಞೂ ಸರ್. ಇದು ಹೆಂಗಾಗ್ಯದ ಅಂದ್ರೆ ಸರ್, ನಮ್ಗೆ ಆಗ್ಲಾರ್ದವ್ರು ಪೊಲೀಸ್ರು ಹೇಳಿ ಮಾಡ್ಸ್ಯಾರ ನೋಡಿ ಸರ್.
ಅಲ್ಲ, ಮತ್ತು ಆಗ್ಲಾರ್ದಾರ ಕಂಪ್ಲೇಂಟ್ ಕೊಟ್ಟಾಗ ಮಾಡೋದಾಗಿರೋದು ಅದು.
ಹಾಂ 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 ಹ್ಞೂ ಸರ್.
ಅದು ಯಾವಾಗ ಆಗಿದೆ, ಏನು ಎಂತು ಅದೆಲ್ಲ ನಾನು ನೋಡಬೇಕು, ಎಷ್ಟು ಡಿಲೇ ಆಗಿದೆ.
ಹೆಂಗಾರ ಮಾಡಿ ಬೇಲ್ ಕೊಡಿಸ್ರಿ ನಮಗೆ, ಹೇಳ್ತೋಡ್ರಿ ನಾ ಸಾಕಾಗ್ಯದ.
ಏ ಏನು ರೀ ಇದು, ಹಂಗೆ ಯಾಕೆ ಹೇಳ್ತೀರಿ ನೀವು? This is advocate office. See ನೋಡ್ರಿ, ಬೇಲ್ ಅಂದ್ರೆ ಹಿಂಗೆ ತಂದು ಕೊಡೋದಲ್ಲ, ಅದೆಲ್ಲ ಇನ್ವೆಸ್ಟಿಗೇಷನ್ ಏನಾಗಿದೆ ಎಲ್ಲ ತಗೋ.
ನಾ ಬೇಕ್ರಿ ಬೇಲ್ ಈಗ.
ಏ ಹೇಗಲ್ರಿ, ಸರ್ಟಿಫಿಕೇಟ್ ಕಾಪಿ ಎಲ್ಲ ತೆಗಿಸ್ಕೋಬೇಕು, ಎಲ್ಲ ತೆಗಿಸಿ ಎಲ್ಲ ಡ್ರಾಪ್ ಮಾಡಬೇಕು, ಆಮೇಲೆ ಹಾಕಬೇಕು ಕೋರ್ಟ್ಗೆ.
ತ್ರಾಸ್ ತ್ರಾಸ್ ನನಗೈತ್ರಿ, ತ್ರಾಸ ಇಲ್ಲಿ.
ತ್ರಾಸು ಇದೆ ಅಂದರೆ ಮತ್ತೆ ಆಗ್ತಾರೆ ರೀ ತ್ರಾಸು.
ರೊಕ್ಕ ಏಟ್ ಬೇಕು ತೋರಿ, ಫೋನ್ ಪೇ ಮಾಡ್ತೀನ. ನನಗೆ ಬೇಲಿ ಸಂಜೆಗೆ ನನ್ನ ಮಕ್ಳು ಹೊರಗೆ ಬರ್ಬೇಕು ನಾನು.
ರೀ ದುಡ್ಡು ಇಂಪಾರ್ಟೆಂಟ್ ಅಲ್ಲಿ ವಿಷಯ ಏನಿದೆ ಎಲ್ಲ ತಿಳ್ಕೊಬೇಕು, ಹಾಕಬೇಕು, ಮಾಡಿಸ್ತೀವಿ, ಬೇಲ್ ಮಾಡಿಸ್ತೀವಿ.
ಇಲ್ಲ sir, ಆ ಹುಡುಗರು ಹೋಗ್ಯಾರಲ್ರಿ, ಅದ್ರ ಸಮಸ್ಯೆ ಸಿಟ್ಗ್ಯಾರನ್ರಿ ನಮ್ಮ ಮಾವ.
There should be some delay.
ಒಂದು ಸ್ವಲ್ಪ ನೋಡಿರಿ ಸರ್, ಏನು ಮಾಡಿ.
ಅವು ಸಿಟಿಗೆ ಅಂದರೆ ಅದು ನಾವು ಏನೇನೈತಿ ಕಾನೂನು ಪ್ರಕಾರ.
ನೀವು ಯಾಕೆ ಸಿಟ್ಗೇರ್ ಆಗ್ತೀರಿ? ನೀವು ಯಾಕೆ ಸಿಟ್ಗೇರ್ ಆಗ್ತೀರಿ ಈಗ?
ಹೌದ್ರಿ, ಕಾನೂನು ಪ್ರಕಾರ ಮಾಡ್ಬೇಕಲ್ಲ ನಾವು.
ಏನು ಕಾರಣ ಪ್ರಕಾರ ಮಾಡ್ತೀರಿ ನೀವು?
ನಮಗೆ ಕಾನೂನು, ನಮಗೆ ನೀವು ವರ್ಕ್ ಹಚ್ಚಿದ್ದೀರಿ ಅಂದಾಗ ಇದು ನಮಗೆ ಭಾರ ಇದು. ಈಗ ಸ್ವಲ್ಪ ಮಿಸ್ಲೇನಿಯಸ್ ಕಾಸ್ಟ್ ಇಟ್ಕೊಂಡಿರ್ತೀನಿ, ಮತ್ತು ಅದೇನು ಫೀಸು ಅದು ನೋಡಿ ಹೇಳ್ತೀನಿ ಬೇಲ್ ಆದಮೇಲೆ.
ಹಾಂ ಹಾಂ ಸರ್, ಆಯ್ತು ಆಯ್ತು ಸರ್. ಒಟ್ಟು ನಮ್ಮ ಹುಡುಗರು ನೋಡ್ರಿ ಸರ, ಟಿಕ್ ಟಾಕ್ ವಿಡಿಯೋ ಮಾಡ್ಯಾರ.
ಬೇಲ್
ಮತ್ತೇನ್ರ ಬೇಕಾದ್ರೆ ಹೇಳ್ರಿ ಸರ.
ಅಲ್ಲಲ್ಲ, ಈಗ ಬ್ಯಾಡ್ರಿ, ಈಗ ಬ್ಯಾಡ, ಇಟ್ಕೊಳ್ರಿ ಈಗ.
ಬ್ಯಾಡ್ರ ಬೇಡ ಅಂದ್ರೆ ಬೇಕಂದ್ರೆ ಹೇಳ್ರಿ ನಾನು.
ಅಲ್ರಿ, ಈಗ ಬ್ಯಾಡ್ರಿ, ಈಗ ಸಾಕ್ರಿ ಸಾಕ್ರಿ ಈಗ.
ಹ್ಞೂ ಸರ್, ಆಯ್ತು.
ಸರ ಸರ ಇದ್ರ ಬಗ್ಗೆ ವಿಚಾರ ಮಾಡಕ್ ಹೋಗ್ಬೇಡ್ರಿ.
ಇವಿಷ್ಟೇ ಸಾಕು. ಆಮೇಲೆ ಮತ್ತೆ ಏ ಇಲ್ಲಿ ನೋಡ್ರಿ, ಇಲ್ಲಿ ನೀವು ಹಿಂಗಿರ್ರಿ ಹಂಗಲ್ಲ.
ಹಾಂ
ನೀವು ರಾಜಕಾರಣಿಗಳು ಅಂದಾಗ ಇವೆಲ್ಲ common, those are all common to you.
ಹಾಂ ಹಾಂ
ನೀವು ಫೇಸ್ ಮಾಡಕ್ತಾ ಇರಲ್ಲ, ನೀವು ಡಿಪ್ರೆಸ್ ಹಾಕಿರಿ, ನೀವು ಇದು ಮಾಡ್ತೀರಿ ಅಂದ್ರೆ ಮತ್ತೆ ನಾವು ಹೆಂಗ್ರಿ ಇದು ಮಾಡ್ಬೇಕು?
ಏನು ಸಮಸ್ಯೆ ಆಗಲ್ಲ ಸರ್ ನಮ್ಗೆ ಈ ಊರಾಗ?
ಏನು ಸಮಸ್ಯೆ ಆಗ್ತೈತಿ?
ನನ್ನ ಮಗ ಏನು ಮಾಡಿಲ್ರಿ,
ಹ್ಞೂ ಹ್ಞೂ
ಮಾಡ್ಯಾನಂತ ಯಾರಂದಾರ ಈಗ?
ಅವ್ರ ಕೆಲಸ ಆಗ್ಬೇಕಂತೇಳಿ ಸಂತರಾಮವ್ರು ಬಂದು ಬಗ್ಗ್ಯಾರ.
ಆ ಮಾಡ್ಯಾರ, ಅದಾಗ್ಲಿ. ಅವ್ರ ಬಗ್ಗೆ ಇದಾರ ಅಂದ್ರೆ ಇನ್ನೊಮ್ಮೆ ಬಂದು ಬಗ್ತಾರ ಅವ್ರು ನಿಮಗೆ.
ನಾವು ಒಂದ್ಸಲ ಬಗ್ಗಿಸ್ಬಿಡೋಣ್ರಿ.
ಇನ್ನೊಮ್ಮೆ ಬಂದು ಬಗ್ಸಂಗೆ ನಾವು ಮಾಡ್ತೇವೆ. ಆಯ್ತು ರೀ,
ನಮ್ಮ ಮಾವ ಒಂದ್ಸಲ ಬಗ್ಗಿಸ್ಬಿಡ್ರಿ.
ಹೆಂಗಾರ ಮಾಡಿ ಇದು ಹೊರಗೆ ತೊಗೊಂಬರ್ರಿ ನಮ್ಮ ಮಕ್ಕಳು
ಹ್ಯಾಂಡ್ಲ್ ಮಾಡಿ ಬೇಲ್ ಹಾಕಿ ನಾನು ಇದು ಮಾಡಿ ಮಾಡ್ತಾನೆ, ಆರ್ಗ್ಯುಮೆಂಟ್ ಮಾಡ್ತಾನೆ,
ಮಾಡಿ.
ಆಯ್ತು ಆಯ್ತು.
ಆಗ್ತದೆ, ಹೆಚ್ಚು ಕಡಿಮೆ ಆಗ್ತತಿ.
ಇದೇ ಸಂಧಿ ಈಗ ಈ ಸಂಧಿ ಹೊರಗೆ ಇಲ್ಲ ಇಲ್ಲೇ ಐತಿ ಸದ್ಯ ಮನೆ ಐತಿ ಸಮಾಧಾನ.
ಒಳ್ಳೆ ಏರಿಯಾ. ಕಾರಲ್ಲಿ ಹೋಗಂಗಿಲ್ಲ ಏನಲ್ಲ.
ಕಾರ ಅಂತ ಅಲ್ಲಿ ಸಂಜೆ ಐತಲ್ಲ ಹೋಗಲ್ಲ, ಅದ್ರ ಸಂಬಂಧ ಅಲ್ಲೇ ಹಚ್ಬಿಟ್ಟು
ಏನು ಸಂಧ್ಯಾಗ ಯಾರು ನೋಡು, ಸಂಧ್ಯಾಗ ಯಾರು ನೋಡು, ಯಾವ ತೋರಿಸಿದ ಯಾರೋ ಅವ್ನು ಕರೀವನ್ನ
ದೂರನು ಮಾರ್ರೆ ನೀ
ಅಪ್ಪಾಜಿ
ಹಾಂ
ಹೆಣ್ಣು ಕೊಡ.
ಹೆಣ್ಣು ಹೆಣ್ಣು ಕೊಡೋರು ಕೊಡಲ್ಲ ಅಂತ ನಂಗೆ ಒದ್ರಾಡ್ಬೇಡ,
ಯಾಕ?
ಅವ್ರ ಅಪ್ಪ ಸೀರಿಯಸ್ ಅದಾನ, ಅವ್ರ ಅಪ್ಪ ಒಟ ಒಟ ಅಂತ
ಸೀರಿಯಸ್ ಅದ.
ಏ ಏನು ಇದು ಮಾತಾಡ್ಬೇಕ?
ಮತ್ತೆ ಹೆಣ್ಣು ಕೊಡಲ್ಲ.
ಕೊಟ್ರಿ ಬಿಟ್ರನ ಬಂಗಾರ ಬಂಗಾರ ನನ್ನ ಮಗ.
ಬಾ ಮಗ ಬಂಗಾರ ಸಿಗುದೇನು ಸಿಗ್ತೈತೆ ಯಾರಿಗೆ ಗೊತ್ತು?
ಏ ಯಾರು ಹೆಂಗೆ ಬಂಗಾರಕ್ಕೆ ಬಂಗಾರನ ಸಿಗ್ಬೇಕ?
ನೋಡ ನೋಡಂ ಬಾ ಮನ್ಯಾಗ ಹೋಗಿ ಮಗ.
ಏನು ನೋಡೋಣ, ಹೆಂಗದ ಹುಡುಗ ನೋಡು, ಅದೆಲ್ಲ ಸಾಲಿಡ್ A to Z ಎಲ್ಲ ಸಾಲಿಡ್ ಐತಿ ಹುಡುಗ, ಅದಕ್ಕೆ ಕಡಿಮೆ ಐತಿ.
ನೀ ತೀರ ಏನು ಈ ನಮ್ಮನಿ ನೀನೇ ಹಿಂಗೆ ಸುಮ್ಮನೆ. ಬಾ ಬಾ ಅಣ್ಣ, ಇದೇ ಮನಿ ಈಗ ಅಲ್ಲೇ ಐತ್ ನೋಡಿ ಮನಿ.
ಹಾಂ, ಆಸ್ತಿ ಮನಿ ಬಂಗಾರ ಎಲ್ಲ ರೆಡಿ ಐತಿ ಈಗ.
ಪಕ್ಕ ಆರ ಗುಟ್ಟ ನನಗೆ ಗೊತ್ತೈತಿ ನೋಡಿ, ಗೇಟ್ ಹತ್ತಿ ಹೋಗೇ ಬಿಡ ಒಳಗ.
ನಿನಗೆ ಹೆಂಗೆ ಗೊತ್ತು?
ಮತ್ ನಾ ಇದ್ದಿದ್ದಿಲ್ಲ ನಮ್ಮ ಅಲ್ಲಿ ಡೆಲಿವರಿ ಒಳಗೆ ನಾ ಇದ್ದೆ, ನೀವು ಹೊರಗಿದ್ದಿ.
ಹುಡ್ಸಿರೋ ನಾನು. ಸ್ವಲ್ಪ ಡೀಸೆಂಟಾಗಿರೋ.
ಸರಿ, ಇದೆಲ್ಲ ಹುಡುಗಿ ಮನೆ ಯಾವ್ದು ರೀ?
ಇದೇ ಮನಿ ಮರೆ ಮಂದಿ ಆಗ ನೋಡ್ಗ ಏನು ಕಬ್ರ ಹಾರ್ಯಾನು ಏನ ನಡಿ ಹೋಗ್ ಮಾರಿ ಹಿಡಿ ನಡಿ ಮಾತು ಒಳಗೆ ಹೋಗಿ ಏನು.
ಅಯ್ಯೋ
ಏಯ್ ಸರ್ ನೀನು ಅಯ್ಯಪ್ಪೋ ಏನ ಅಲ್ಲಿ ಹೆಂಗ್ ಮಾಡತ್ತಾನ ಮಗ ಸೀದಾ ಒಳಗೆ ಹೋಗ ಹೊಂಟ ಏನ ಏನು ಮಾಡ್ತಾನ ಏನ ಮಗನ ಹಡ್ದು ಮಾರ್ಯ ನೀ ನೋಡಲ್ಲಿಗ
ಮದುವೆ ಅಣ್ಣ ನೀವೇನ್ರಿ? ಹೆಣ್ಣು ಬರ್ರಿ ಬರ್ರಿ ಬರ್ರಿ.
ತೆಗೆ ಹೊಂಟಾನಪ್ಪ ಏನ ಅಂತ ಮಗನ ಹೊಡೆದು ಮಾರ್ಯ ನಡಿ. ಏ ಒಳಗೆ ಹೋಗ್ಯಾನ ಏನು ಬಾಗ್ಲಾಕೊಂಡು
ಯಾರಿವ
ಯಾರಿವ?
ಏ ಇಲ್ಲ ಇಲ್ಲ ಬಿಡು.
ಗೊತ್ತಿಲ್ಲ ಪರಿಚಯ ಮನೆ ಬರ್ಕೊಂಡು ನಮ್ಮ ತಂಗಿ ಒಳಗೆ ಹೋದನ.
ಸರ್ ಒಂದೇ ನಿಮಿಷ ಕರಿತಾನೆ.
ಏ ಅಪ್ಪಾಜಿ, ನಾನೇ ಬಾ ಬಾ ಬಾ.
ಹಾ 5 ನಿಮಿಷ ಇರ ಅಪ್ಪಾಜಿ, 5 ನಿಮಿಷ ಇರ
ಏ ಬಾ, ಹಂಗೆ ಮಾಡ್ಬಾರ್ದು.
ಏ ಬಾರ್ ಒಲೆ ಮಂದಿ ನಿನ್ನ
ಅಪ್ಪಾಜಿ,
ಏ ದಡ್ಡ ಬಾ ಇಲ್ಲಿ, ನಾದಮ್ಮ
ಏ
5 ನಿಮಿಷ.
ಪ್ಲೀಸ್ ಕಮ್
ಹೆಣ್ಣು ನೋಡಕ್
ಏ ಬಾರೊಲೆ
ಹೋಗ.
ಯಾರು ನೀನು?
ಏ
ಯಾವ್ರಿ ನನ್ನ ತಂಗಿನ ಕರ್ಕೊಂಡಿ ಗಾಡಿ ಸರ ಗೊತ್ತಿಲ್ಲ ಪರಿಚಯ ಮಗ ನನ್ನ ಮಗಳು ನನ್ನ ತಂಗಿನ ಹಿಡ್ಕೊಂಡ್ರಿ.
ಸರ ಸರ ಸರ್ ಓ ಏನು ಏನ ನಿನ್ನ ಮಗ ಅಯ್ಯಪ್ಪ ಬಾಯ್ ಸರ ಸರ ಓ
ಇಲ್ಲಿ ಬಿಡಮ್ಮ, ಸಮಾಧಾನ ಮಾಡ್ಕೊ.
ಏ ಅಮ್ಮ, ಅದು ಪಂಚಾಯತಿ ಮಾಡ್ಕೊಂಡಾಗ ತಲೆ ಕೆಡಿಸಬೇಡ್ರಿ.
ಎಂತ ಮಗು ನಡ್ಕೊಂಡ್ ಬಂದಿರಿ ನೀವು? ಏ ನಿಮ್ಮ ಅವರಿ
ಅಲ್ಲಮ್ಮ, ನೀವೇನು ತಲೆ ಕೆಡಿಸ್ಬೇಡ್ರಿ ಬರ್ರಿ. ಏ ಅದೇ ಅದೇ ಏನು ಆಡ್ತಾನ ಬಾ.
ಗಪ್ಪಮ್ಮ ಗಪ್ಪ, ಸಮಾಧಾನ ಮಾಡ್ಕೊ. ಗಪ್ಪ ಸಮಾಧಾನ ಮಾಡ್ಕೋ, ಏನ್ ಮಾಡಿಲ್ಲ, ಗಪ್ಪ ಸಮಾಧಾನ ಮಾಡ್ಕೋ.
ತುಂಬ
ಆ ಸರ ಓ ರೀ, ಹೆಣ್ಣು ನೋಡಕ್ ಬಂದೇವ್ರಿ ನಾವು.
ಅಡೆ ಯಾಕ್ರಿ? ಹೆಣ್ಣು ನೋಡಕ್ಕೆ ಯಾರು ಬರ್ತಾರೆ? ಕರ್ಕೊಂಡು ಬೆಡ್ರೂಮ್ ಹೋಗಾನ ಏನ?
ಇಲ್ರಿ, ಒಂದ್ ಸ್ವಲ್ಪ ಆರ ಹುಟ್ಟಿನ ಅದಕ್ಕೆ ಅಷ್ಟು ಫಾಸ್ಟ್ ಅದನ್ರಿ.
ಆರ ಹೋಟ್ಲಿ ಎಂಟರ ಹೋಟ್ಲಿ ಸ್ವಲ್ಪ ಸಂಸ್ಕೃತಿ ಅನ್ನೋದು ಕಲಿಸ್ಬೇಕು ಸ್ವಲ್ಪ.
ಅದು ಹೆಣ್ಣು ನೋಡಕ್ ಬಂದೇವಲ್ರಿ.
ಓ ಮತ್ತೆ ಫೋನ್ ಮಾಡಿ ಬರ್ಬೇಕಿಲ್ರಿ?
ಇಲ್ರಿ, ಮನೆ ಇಲ್ಲೇ ಸಮೀಪದಲ್ಲ, ಹಂಗೆ ಬಂದ್ಬಿಟ್ಟೆ ನಾವು. ನೂರು
ಸ್ವಲ್ಪ ಹುಡುಗ ಹೇಳ್ರಿ, ನಾವು ಗಾಬರಿ ಆಗ್ಬಿಟ್ಟಿವಿ.
ಸಾರಿ ಇಲ್ರಿ, ಚೆಕ್ ಮಾಡತ್ತೀರಿ ಹುಡುಗಿದು?
ಕುಂತ್
ಇಲ್ರಿ, ಅದು ಹುಡುಗಿ ಹೆಣ್ಣು ಹೌದಲ್ಲ ಚೆಕ್ ಮಾಡತ್ತಿದ್ದೀರಿ.
ಏ ಹುಡುಗಿ ಹಂಗೆ ಏನ ಹೋದಲ್ಲಿ ಬಂದಲ್ಲಿ ಒಂದು ಸ್ವಲ್ಪ ಚಂದ ಇರೋದು ಹೇಳ ಅವಂಗ.
ಅಲ್ಲಿ ಏನು ಹೇಳ್ಬೇಕು ತೀರ ಅಲ್ಲ, ಚೇಷ್ಟೆ ಮನ್ಯಾಗ ಚೇಷ್ಟೆ ಮಾಡ.
ನೀನೇ ಚಂದ ಇಲ್ಲ ಮೊದಲೇ ಮಾತು ನಿನಗೆ ಇದು ಇವನ್ಕಿಂತ ಡಬಲ್ ಮಾಡ್ತಿದ್ದೆ ಹೇಳಿ ನೀನು.
ಏ ನಾ ಏನು ಮಾಡ್ಯಾನೋ? ನಾ ಏನು ಡಬಲ್ ಮಾಡೇನಿ? ನನ್ನಷ್ಟು ಡಿಸೆಂಟ ಇರೋಲ್ಲ ಏನು?
ನಾನೇನು ಮಾರ್ರೆ, ಏನು ಡೀಸೆಂಟ್ ನೋಡಲ್ಲ ಅಣ್ಣ, ದಿನ ಹೊತ್ತೊಂಡ್ರೆಲ್ಲ ನೋಡ್ತೇವೆ ನಾವು.
ಅಲ್ಲಪ್ಪ, ಇದು ಹುಡುಗ ಚಾಸ್ತಿ ಮಾಡ್ತಾನ ಅಲ್ಲೋ, ನಮ್ಮಿದ್ರಿ ಕುಚಾಸ್ತಿ ಮಾಡಲಿ. ಅಲ್ಲಿ ಬಂದು ಹೋದ್ರ ಮನೆ ಮಾಡಿದ್ರೆ ಏನು ತಿಳ್ಕೊಂತಾರ ನಮ್ಗೆ?
ಅದನ್ನೇ ಹೇಳಪ್ಪ ಅಂತ ಹೇಳಕತ್ತೀನಿ.
ನಾ ಹುಡುಗಿ ಅದ ಚೆಕ್ ಮಾಡತ್ತಿದ್ದೆ.
ಏ ಹುಡುಗಿದಳೆಲ್ಲ ಗೊತ್ತಾಗದಲ್ಲ ನಮಗೆ.
ಏನು ಗೊತ್ತಾಕದ ಮೊನ್ನೆ ಹಿಂಗೆ ಆಗಿತ್ತಲ್ಲ.
ನಾವು ಹೇಳ್ತೇವೆ, ಹೇಳಿದ್ದ ತಿಳ್ಕೋ ಓಟ.
ಅಲ್ಲ, ಹುಡುಗಿ ಹುಡುಗಿ ಅದಳಲ್ಲ ಚೆಕ್ ಮಾಡಕತ್ತನತ್ ಮತ್ತೆ ಏನು ಹೆಂಗಿದು
ಅಲ್ಪ ತಮ್ಮ, ಯಾರೋ ಇವಂಗೆ ಹೇಳ್ಯಾರಂಗ ಡೌಟ್ ಹೇಳ್ಯಾರ, ಹುಡುಗಿ ಹೌದಾ ಹುಡುಗಿ ಅಲ್ಲ ಏನೇ ನಮ್ಮ ಹೇಳಿರ್ತಾರೆ ಇವನಿಗೆ.
ಏನದು
ಇವ್ ಒಳಗೆ ಓಡಾಗಿ ಚೆಕ್ ಮಾಡಕ್ಕೆ ಹೋಗ್ಯಾನ. ಸ್ವಲ್ಪ ಗಂಭೀರವಾಗಿ ಇರೋದು ಕಲಿ.
ನೋಡ್ಗ ಕಾಲಪಲ್ ಹೇಗಿಟ್ಟು ಒಂದು ತುರುಕ್ ಕೊಡ್ತಾರ
ತೆಗೆ ಕೆಳಗೆ. ಏನು ಹಣೆ ಬರಲ್ಲ ಮರೇ ಅಪ್ಪ.
ಎಂತ ಮಗ ನಡೆದು ಮರ, ನೀವು ಹಿಂಗೆ ಇದ್ದೇನೆ ನೀನು
ಯಾರ ನಾನಿದ್ದಿದ್ರೆ ಇದ್ಯಾಕೆ ಹಿಂಗೆ ಹುಡ್ತತ್ತು?
ಅದಕ್ಕೆ ಹುಟ್ಟೈತದು.
ಏ ಹುಚ್ಚ ಸುಮ್ಮನೆ, ಅವನು ಚೆನ್ನಾಗೇ ಅದನ್ ಬಿಡ.
ನೀ ಚಲೋ ಇದ್ರ ಅವ
ಓ ಹುಡುಗಿ ಕರೆಸ್ರಿ ಜಲ್ಲಿ.
ನೋಡ
ಏ ಸುಮ್ಮನಪ್ಪ, ಅವಸರ ಮಾಡಬೇಡ, ಅವಸರ ಮಾಡಬೇಡ, ಸುಮ್ಮನೆ.
ಬರ್ತಾರ ತಡಿ, ಬರ್ತಾರ, ಸಮಾಧಾನ.
ಅರ್ಬಿ ಚೇಂಜ್ ಮಾಡ್ಕೊಳಕತ್ತಾರ, ರೆಡಿ ಆಗತ್ತಾರ, ಬರ್ತಾರೆ.
ಹಾಂ,
ಏನು ಮಾಡ್ತಾರೆ ಹುಡುಗ ಕೆಲಸ?
ಮಲ್ರ ಕೊಲೆ ಸುಲಿಗೆ.
ಏ
ಹಾಂ, ಏನೇ?
ಏಯ್
ಆ ಮರ್ಡ್ರು ಕೊಲೆ ಮಾಡ್ತಾರಲ್ಲ, ಅವ್ರನ್ನ ಐಡೆಂಟಿಫೈ ಮಾಡ್ತಾರೆ.
ಹಾಂ, ಇದು ಏನು CID ಏನ್ರಿ?
ಹಾಂ ಹಾಂ, ಅವರಪ್ಪ
CIDಗಿಂತ ಜಾಸ್ತಿ KCID.
ಸ್ವಯಂ ಉದ್ಯೋಗ, ನಮ್ಗೆ ಯಾವ ಕೆಲಸ ಕೊಡೋದು ಅವಶ್ಯಕತೆ ಇಲ್ಲ.
40-50 ಕೇಸ್ ಹಿಡ್ದನ್ರಿ.
ಹ್ಞೂ
45 ಕೇಸ್ ನಡ್ದ ನನ್ನ ಮ್ಯಾಗ ಈಗ ಆಲ್ರೆಡಿ.
ನ್ಯಾಷನಲ್ ಅವಾರ್ಡ್ ಒಂದು 50-100 ಬಂದವು
ನಮ್ಮ ಅಪ್ಪನೇ ಎಲ್ಲ ಕೇಸ್ ನಡ್ಸಕತ್ತಾನ.
ಇವಂಗೆ. ನ್ಯಾಷನಲ್ ಅವಾರ್ಡ್ ಬಂದವು, ನಾವು ರೆಫ್ಯೂಸ್ ಮಾಡೇವಿ.
ಹ್ಞೂ ಭಾಳ ಖುಷಿ ಆಯ್ತಾಳೆ ಇಂಥವ್ರಿಗೆ ನಮ್ಮ ತಂಗಿ ಕೊಡಾಕ ಭಾಳ.
ಯಪ್ಪನ ಯಪ್ಪನ
ಏ ಇದು ತಿನ್ನೋದಲ್ಲ, ಚಾಕ್ಲೇಟ್ ಅಲ್ಲ, ನನಗೆ ಶೀತ ಆಗಿದೆ, ನೆಗಡಾಗಿದೆ, ಸುಮ್ಮನೆ.
ಗಡಪನ ನಾ ಸ್ವಲ್ಪ
ಇದು ನೆಗಡಿ, ಇದು ಸಣ್ಣ ಪಾಪ ಮಾಡಿದಂಗೆ ಮಾಡಬೇಡಪ್ಪಾಜಿ. ಏ ಕಾಲ್ ತೆಗಿ, ತೆಗಿಯೋ ತೆಗಿಯೋ, ಕಾಲ್ ತೆಗಿ.
ನೋಡು ಅಣ್ಣ, ಆ ಇನ್ನೊಬ್ರು ಮನೆಗೆ ಬಂದೇ ಇರ್ತೇವೆ, ಹೆಂಗೆ ಇರ್ಬೇಕು ಅಂತ ಗೊತ್ತಿಲ್ಲ ನೋಡು.
ನಮ್ಮ ಮಾಮನ ಮನೆ ಎಲ್ಲಿದ್ದ?
ಮಾಮೂನ್ ಮನೆ ಆದ್ಮೇಲೆ ಮಾಡ್ಕ್ಯ ನೀನು ಏನಾರ ತಾಳಿ ಕಟ್ಟಿದ ಮೇಲೆ ಏನಾರ ಮಾಡ್ಕ್ಯ, ಅದಿ ಪ್ರಸಂಗ ಮಾಡಬೇಡ.
ಅಲ್ಲಿ ಅವ್ರು ಇನ್ನ ಹೆಣ್ಣು ಕೊಡಕ್ಕೆ ಒಪ್ಕೊಂಡಿಲ್ಲ, ನೀ ಸದ್ಯ ಮಾವನ ಮನೆ.
ಇರ್ಲಿ ಇರ್ಲಿ.
ಅವರು ನೀನು ಅವಾರ್ಡ್ ಪರ್ಸನ್ನು, ನೀ ಎಲ್ಲ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಟೈಪ್ ಅದಿ. ಕೃಷ್ಣದೇವರಾಯ ಕಾಲದಲ್ಲಿ ರಾಜ್ ಬಹದ್ದೂರ್ ವಂಶ ಅಂತ ಇತ್ರಿ, ಆ ವಂಶ ನಮ್ಮದು.
ಹಾಂ ರೀ.
ಹೌದ್ರಿ?
ಹೌದು, ರಾಜ್ ಬಹದ್ದೂರ್ ವಂಶದಿಂದ ಬಂತಂತ.
ಈಗ ಅವರು ಕೃಷ್ಣದೇವರಾಯನ ಕಾಲದಾಗ ಬಂಗಾರನ ಸೊಲಿಗಿ ಅದ್ರಲ್ಲಿ ಅಳಿತಿದ್ರಿ.
ಹೌದು
ನಾವು ಬುಲ್ಡೋಜರ್ ಇದ್ರು ನಮ್ಮ ಮನೆ ಬುಲ್ಡೋಜರ್ಲೆ ಬಳಿತಿದ್ದೆ ನಾವು.
ಏ ಇಲ್ರಿ
ಈಗ
ಈಗ ಅಲ್ರಿ ಅವಾಗ. ಈಗೆಲ್ಲ ನಮ್ಮಪ್ಪ ಮಾಡಿದ ಲಪಡ ಹೊಯ್ಕೋತ ಹೋಗ್ಯದ್ರಿ.
ನೋಡ್ರಿ, ಈಗ ನಾವು ಬಕೆಟ್ ಅದಾವಲ್ಲ, ಹಂಗೆ ಡ್ರಮ್ ಇದ್ವು.
ಹಾಂ ಹ್ಞೂ
ಡ್ರಮ್ನ ಮುತ್ತು ರತ್ನ ಬಂಗಾರ ಹಿಂಗೆ ಅಳದು ಕೊಡ್ತೀವಿ.
ಹ್ಞೂ
ಹಾಂ
ಇದು ರಾಜ್ ಬಹದ್ದೂರ್ ವಂಶದ ಕಟ್ಟ ಕಡೆ ಕುಡಿ ನನ್ನ ಮಗ.
ಹಾಂ ಹಾಂ
ಸಾವಕಾಶ ಏನಾರ ಮಾಡ್ಕೊಂಡ್ ಗಿಡ್ಕೊಂಡಿ.
ಏ ಮೆಲಗ ಭಾಳ ಗಟ್ಟಿ ಅದನ್ರಿ, ಭಾಳ ಪೈಲ್ವಾನ್ ಅಂತಾರೆ, ಸಾಲಿಡ್ ಅದನ್ರಿ, ಒಂದು ಚಟ ಇಲ್ರಿ.
ನಾವು ಪುಣ್ಯ ಮಾಡಿ ಅನ್ಸುತ್ತೆ ನಿಮ್ಮ ಅಂತ ವಂಶ ಕೊಡಾಕ. ಹಾಂ ಹೌದ್ರಿ?
ಇದೇ ಈ ಮರ್ಡ್ರು ಪರ್ಡ್ರು ಇಂಥವು ಮಾಡೋದು ಬಿಟ್ರೆ, ICID work
ಹಾಂ, ಕಂಡಿಡಿದು ಕಂಡಿಡಿದು.
case case
ಕಂಡು ಹಿಡಿಯೋದು ಬಿಟ್ರೆ ಇನ್ನೆಲ್ಲ ಸುದ್ರಿ. ಸ್ವಲ್ಪ ಎಡವಟ್ಟು ಮಾಡ್ತೈತಿ ಸಣ್ಣ ಮಗ, ನನ್ನ ಮಗ ಪ್ರೀತಿ.
ಯವ್ವ ಬರ್ರಿ.
ಕನ್ಯಾಕ.
ಪಟ ನಿಮ್ಮ ಮನೆಗಾರ ಮಾಲ್ ಕರ್ಸ್ರಿ.
ಏನ?
ಏ ಕನ್ಯಾ ಕನ್ಯಾ
ಹುಡುಗಿ ಕರ್ಸ್ರಿ.
ಹಾಂ,
ಮಾಲಾಸ್ರಿ.
ಕನ್ಯಾಗ ಮಾಲಾಶ್ರೀ ಅಂತ.
ಕೊಡು ಕೊಡು, ಚಾ ಕೊಡು.
ಏ ಕೂಡ್ರಿ ಕೂಡ್ರ, ತಗೋ ಚಾ ತಗೋ, ಚಾ ತಗೋ.
ತೋ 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 ಲುಂಗಿ ಗಟ್ಟಿ
ಹುಡುಗಿ ಚಂದ ತಗೋ, ಅಡ್ಡಿಲ್ಲ.
ಕಟ್ಕೋರು.
ನನ್ನ ಸೊಸಿ ಚೆನ್ನಾಗದ, ನನ್ನ ಸೊಸಿ ಚೆನ್ನಾಗದಾವ.
ಹುಡುಗರು ಕಾಚಿ ಲೂಸ್ ಐತಂತ ನೋಡಿ ಏನು.
ಒಂದು ತಗೊಳ್ಳವ, ಒಂದು ತಗೋ.
ನಂಗೆ ಎರಡು ಬೇಕು.
ನನಗೆ ಲೈಕ್ ಅದಪ್ಪ ಸೊಸಿ. ಏನಪ್ಪ ತಮ್ಮ,
ಹಾಂ, ನಿನಗೆ ಲೈಕ್ ಆದ್ಲ?
ಚಂದ
ನನಗೆ ಲೈಕ್ ಅದು ಚಂದ ಅದ.
ನನಗೆ ಓಕೆ.
ನಿನಗ ಏನು ಇವಾಗ
ಅಲ್ಲ, ನನಗೆ ಸೊಸಿ ಲೈಕ್ ಅದಾಳ.
ಏನು ಮಾತಾಡ್ತೀವಿ ಮಾರ.
ಅವ ಇರು.
ನನ್ನ ಸೊಸಿ ಆಗಕ್ಕೆ ಲೈಕ್ ಅದಾಳ, ಚಂದ ಅದಾಳ.
ಸೊಸೆ ಹಾಕ್ಲಾಕದಳ ಅಂದೆ.
ಗಿಣಿ ಆಗೈತೆ ಹುಡುಗಿ.
ಭಾಳ ಚಂದ ಸಾಕ್ಯಾವ್ರಿ.
ಆಯ್ತು ಪಾಪ, ಒಳ್ಳೇದು.
ಹುಡುಗಿ ಹೆಂಗ ಅನ್ಸಿಲ್ರಿ?
ಏ ಚಂದ ಹಾಕಿರಪ್ಪ ಹುಡುಗಿ, ಗಿಣಿ ಸಾಕಿ.
ಚಲೋ ಅದ.
ಭಾಳ ಕಷ್ಟಪಟ್ಟು ಸಾಕ್ಯಾವ್ರಿ.
ರಾಣಿ ಇದ್ದಂಗೆ, ಮಹಾರಾಣಿ.
ಎದಕ್ಕೆ
ಏ
ಹಾಂ,
ಮನ್ಯಾಗ ಭಾಳ ಬಂಗಾರದ ಬದವ ಮನ್ಯಾಗ ಗಿಡ.
ಏನ್ ಮಾಡ್ತೀರಿ?
ಮುಚ್ಚಿಟ್ಕೊಳಕತ್ ನೋಡಿ, ಇಲ್ಲೇ ಗೊತ್ತಾಕತ್ ಹುಡುಗ ಅನ್ನೋದು.
ಏ ಅಣ್ಣ ಅಣ್ಣ,
ಮತ್ತೆ ಆಟ ಆಸ್ತಿ ಐತಿ, ಇಟ್ಟು ಆಸ್ತಿ ಐತಿ.
ಕಾಮಿಡಿ ಮಾಡತ್ತಾರ ಅನ್ಸತ್ತೆ ನಾಳೆ ಅಂದ್ರೆ, ಹೌದಲ್ರಿ?
ಏ ಅದ ಹಂಗ ಅಂತಾನೆ, ಇದು ಕಾಮಿಡಿ ಬರ್ತಾನೆ.
ಹಿಂಗೆ ಕಾಮಿಡಿ ಮಾಡತ್ತಾರ. ಹಾಂ,
ಚಾ ಚಲ್ತ್ ನೋಡಿಲಿ.
ಯಾವ ಪಟ್ ಯಾವ ತಡಿ ಪಟ್
ಏಯ್
ಅಲ್ಲ, ನಮ್ಮ ಅಣ್ಣ ಹೆಂಗೆ ಕಾಣ್ತಾನ್ರಿ ನಿಮ್ಗೆ?
ಉಸುಳು ನೋಡ್ತಾರ.
ಏಯ್,
ಕೊಡ ಕೊಡ್ರಿ
ಇಲ್ಲೆಲ್ಲ ನಾವು ಕಣ್ಣ ಯಾರಿಗಂದನವ?
ಏ ಯಾಕೆ?
ಯಾರಿಗಂದ ನೀ?
ಕೊಡ್ರಿ ಕೊಡ್ರಿ.
ಏ ಯಾರು ನೀ? ಯಾರಿಗೆ ತೆಳಕೊಂದು ಹೇಳ್ತೀನಿ ಇಲ್ಲಿ ಮಾತಾಡಕತ್ತೆ ಹೇಳಿಲ್ಲ.
ಏ ಕೊಡ ಕೊಡ್ರಿ, ಕೊಡು, ಅವ ಏನಾರ ಕೊಡು.
ಏನಂದಪ್ಪ ನಿನಗವ?
ಏ ನೀವು ಸೀದಾ ಮಾತಾಡ್ರಿ, ಹೆಂಗ
ಸೀದಾ ಮಾತಾಡ್ತಾರೆ, ಹುಚ್ಚು ಥರ ಮಾತಾಡ್ತಾರೆ.
ನೋಡಪ್ಪ ನೋಡಪ್ಪ,
ಹೆಂಗ್ ತಿಳ್ಕೊಬೇಕು ನಾವು? ಅಂಡಮಾನ್ ನಿಕೋಬಾರ್ ಯಾವ ಹಾಡ್ಸಿ ಮಗ ಐತೆ ಬಿಲ್ಡಿಂಗ್ ಕಟ್ತಾನೆ?
ಕಟ್ಟಿರ್ಬೇಕು.
ತೋರ್ಸ್ರಿ ಪ್ರೂಫ.
ನಾ ಹೇಳ್ದೆ ಕೇಳು,
ನಾನು ಬಂದ ನೋಡಕತ್ತೀನಿ.
ಏನ್ ಮಾತಾಡತ್ತೀರಿ?
ಕೊಡು.
ಇವ ಮಗ ಒಯ್ದು ಡ್ಯಾಟ್ ಬಂದಕ್ಕೆ ನಮ್ಮ ತಂಗಿ
ಕೈ ಮುಗಿತೇನೆ ಬಿಡು ಓ ಮಾರ.
ಯಾರು ಮೈ ಬಂದು ಯಾರು ಹಿಂಗ್ ಮಾಡತ್ತಾನ್ರಿ? ಈ ಥರ ನಮ್ಗೆ ಯಾರು ಕಳ್ಸಿ ನಿಮಗ?
ಏಯ್ ಬರ
ನಿನಗ ಅಂತಾನಪ್ಪ.
ನಾವು ದೊಡ್ಡ ಜಗಳ ಬಿಡುದಿಲ್ಲ
ಏನ್ ಜಗಳ ಮಾಡಕ್ ಬಂದ್ರೆ ಹೆಣ್ಣು ಮಾಡಕ್ ಬಂದಿರ್ಲಿ ನೀವು?
ಬೀಗ್ರೆ ಬೀಗ್ರೆ, ಜಗಳಲ್ಲ
ಹುಚ್ಚಿಡಕ್ ಬರ್ತಾನ್ರಿ.
ಕುಂದ್ರ ಕುಂದ್ರು ಕುಂದ್ರು.
ಬೀಗ್ರೆ,
ಮಾವ ಅನ್ನೋದಿಲ್ಲ, ಏನ್ ಅನ್ನೋದಿಲ್ಲ.
ಜಗಳದಿಂದ ಪ್ರೀತಿ ಹುಟ್ಟತತಿ. ಯಾಕೆ ಹೇಳ್ತಂತೀರಿ ನೀವು?
ಏನ್ ಜಗಳದಿಂದ ಪ್ರೀತಿ ಹೊಡ್ತದ್ರಿ? ಯಾವ ಹೇಳ್ತಾನ ಜಗಳ ಪ್ರೀತಿ ಹೊಡ್ತಂತ?
ಹುಡುಗ್ರಿ ಅದೇ ಸಣ್ಣ ಹುಡುಗ.
ಇರ್ತದಲ್ಲಿ ಹೊಡಿತಾನ ನನಗ ರೌಡಿ ಏನ್ರವ
ಅಲ್ಲೋ ಹಂಗ ಮಾತಾಡ.
ನಮ್ಮ ಅಪ್ಪನ ಬಗ್ಗೆ ಮಾತಾಡ್ತಾರೆ.
ಈಗ ನೀವು ನನಗೆ ಏಕವಚನದಿಂದ ಮಾತಾಡಿದ್ರಿ.
ಹೊಡಕ್ಕೆ ಬರ್ತಾನ.
ಹಾ
ಈಗ ಅಂತರ್ಪುಟ ಬಿಕ್ತನ ಮಾಡಿದ್ರಿ, ನೀವೇನ್ ಹಾಕಿರಿ?
ಏ ಕೋಚ
ಹುಡುಗ
ಅಲ್ಲ, ಏ
ಬಾರ, ಆ ಹುಡುಗಿ ಎಲ್ಲ ಇದಕ್ಕೆ ಕೆಡಿಸ್ತಾನಪ್ಪ ಮೇಕಪ್.
ಲಗ್ನರ ಅಲ್ಲಿ ಸರಿ.
ಏನ್ ಬೀಗ್ತಾನ ಹೊಡ್ಕೊಂತೀರಿ ನಮಗ?
ಏನಾರ ಮಾಡ್ಕೊಂಡು ಇಟ್ಕೊಂಡು
ನೋಡಿ ಏನ್ ಮಾಡಾಕತ್ತಾನ ಈಗ. ಏನ ಹೆಣ್ಣೆ ಕೊಟ್ಟಿಲ್ಲ, ಈಗ ಮಾಡಾಕತ್ತಾನ.
ನೀವು ಮನುಷ್ಯ ಮಾರ ಕೂತಿರ ಐತಿಲ್ಲ.
ಏನ್ ಮಗ ಹುಡುಗ?
ಏನ್ ಸಂಸ್ಕೃತಿ ರೀ ನಿಮ್ ಮಗಂದು?
ಹಾಕಿದ್ರು ಬಿಡಲ್ಲ.
ಏ ಹುಡುಗ
ಬೈ ಕುಂದ್ರ
ಏ ನಾವೇನ್ ಕೊಡಂಗಿಲ್ಲ, ಹೋಗ್ಬಿಡ್ರಿ.
ಮಾತಾಡಕತ್ತಿದ್ದಾರ ನಾ.
ಏನ್ ಮಾತಾಡ್ತೀವಲ್ಲ ಇದು?
ಏ ಹಂಗೆ ಮಾನ್ ಬರುತ್ತಪ್ಪ ಅಪ್ಪಾಜಿ.
ಕುಂದ್ರು ಹೋವಾರ. ಏನು ಇಟ್ಟು ಸಾವಕಾಶ ಮಾತ್ರ.
ಏ ಬೇಡ, ನನ್ನ ಮಗ ಬಾ, ಏನು ಮುತ್ತಾಗ್ಯಾನ ಬಂಗಾರವ.
ಹಾಂ, ಅವ್ನು ಬೈಯಲ್ಲಿ ನನಗೆ ಬೈತಲ್ಲ ಅವ.
ಓ ಬಂಗಾರ ತಗೊಂಡ್ ನೀವು ಹಿಂದೆ ತಗೋರಿ, ನಮ್ಮ ಮನೆ ಬರ್ಬೇಡ್ರಿ, ಹೋಗ್ರಿ.
ಹಂಗ
ಇದು
ಏನ್ ಮಾಡ್ದೆ ಹೇಳ್ರಿ ನಾ? ಏನ್ ಮಾಡ್ದೆ ರೀ?
ಏ ನೀ ಏನು ಮಾಡಕ್ ಹೋಗ್ಬೇಡ, ಹೆಣ್ಣೆ ಕೊಡಂಗಿಲ್ರಿ,
ಏ
ಯಾಕೆ ಏನ್ ಕೊಡಲ್ರಿ?
ಕೊಡಲ್ರಿ ನಾವ್ ಹೆಣ್ಣ.
ಯಾಕೆ ಏನ್ ಕೊಡಲ್ರಿ?
ಆಯ್
ಏನ್ ತೊಂಬ್ರೆ?
ಮೊದಲು ನೀವು ಹೊಡ್ರಿ, ನೀವು ಹೊಡ್ರಿ, ಮೊದಲು ನೀವು ಹೊಡ್ರಿ.
ಏಯ್ ಬರ ಕೂರು
ನೋಡಿ ಹೆಂಗ್ ಮಾಡ್ತಾನ
ಏ
ಕೂಡು.
ತಂದೆ. ಅವ್ರ ಅಪ್ಪ ಮುಸ್ರಾತ್ ನೋಡು ಅಲ್ಲಿ ಸರ್ಗೆ ಮುಸ್ರಾತ
ಏ ನಮಗಿಂತ ಸಂಬಂಧ ಬ್ಯಾಡ್ರಿ.
ಈ ಪಟ್ ಏನಾರ ಹಿಂಗೆ ಏನಾರ ಮಾಡಿದ್ರೆ ಹಿಂಗ ಏನಾರ ನೀ ಎಡವಟ್ಟು ಮಾಡಿದಿ ಅಂದ್ರ ನಿನಗೆ ಹೆಣ್ಣು ತೋರಿಸೋದಲ್ಲ, ಕ್ಯಾನ್ಸಲ್ ಮಾಡಿ ಮಾಡಿದ್ರೆ ಮಾನ ಮರ್ಯಾದೆ ಏನಾರ ಐತೆ ನಿನಗೆ? ರಾವ್ ಬಹದ್ದೂರ್ ವಂಶ ಅಂದ್ರೆ ಹೆಂಗಲೇ? ನಾವು ಹೆಂಗೆ ಬಾಳಿದೇವಿ, ನಾವು ಹೆಂಗ, ನಮ್ಮ ಅಜ್ಜಂಗ ನಮ್ಮ ಮುತ್ತಜ್ಜಂಗ ಕೃಷ್ಣದೇವರಾಯ ಕಾಲದಿಂದ ಇಷ್ಟುದ್ದ ಬಂದು ಇಲ್ಲಿಗೆ ನಿಂತತಿ. ನಾ ಮಾನ ಮರ್ಯಾದೆ ನಾಚಿಕೆ ಐತೆ, ನಾಚಿಕೆ ಆಗಲ್ಲ ನಿನಗೆ? ಪಡ್ಡಂತ ಕೊಟ್ಬಿಟ್ಟ ರಾಸ್ಕಲ್.
ನಾನು ಕೊಡ್ತೀನಿ, ನಾನು ಹೊಡಿತೀನಿ.
ಏಯ್ ಮುಚ್ಚಲೇ,
ಹ್ಞೂ,
ನೋಡಲ್ಲಿಗ ತಂದಿಗೆ ಹೊಳ್ಳಿ ಹೊಡಿತೀನಂತ ನೋಡ.
ಗೊತ್ತಾಗಲ್ಲ ನಿನಗೆ? ಹುಡುಗಿ ನೋಡಿದ್ರೆ ಹೆಂಗ ಮುತ್ತಾಗೈತಿ, ಗೊತ್ತಾಗಲ್ಲ ನಿನಗೆ?
ಏನ್ ಕೊಡಲ್ರಿ ನಾವು?
ಏಯ್ ಮುಚ್ಚ
ನಾನು ಮುತ್ತು ಕೊಡಕ್ಕೆ ಹೋಗಿದ್ದು.
ಮುಚ್ಚ, ಪ್ರೀತಿದ ಮದುವೆ ಆಗ, ಮದುವೆ ಆದ್ಮೇಲೆ ಏನಾರ ಮಾಡಿಕ್ಯಾ?
ಏ ಮಳೆ ಮದ್ವಿ ಮಾಡ್ಕೊಂಡು ಏನ್ ಬೇಕಾ ಮಾಡಿ. ಏನ ಓಕೆನೇ ಆಗಿಲ್ಲ.
ಏನ
ಪಡ್ಡ ಕೊಟ್ಬಿಟ್ಟನೆ ರಾಸ್ಕಲ್, ಗೊತ್ತಾಗಲ್ಲ ಇಡಿಯಟ್.
ಯಾಕೆ ಪಟ್ಟಣ ಕೊಟ್ಟು
ಗೊತ್ತದ ಹುಡುಗಿ ಇಂಥ ಬೀಗ್ರದಾರ 1600 ಕೋಟಿ ಆಸ್ತಿ ಐತಿ, ಆ ಒಬ್ಬಳೇ ಮಗಳು ಮದುವೆಯಾಗಿ ಆಸ್ತಿ ಮಾಡಿ ನೋಡ್ಕೊಳಕಲ್ಲಿಲ್ಲ.
ಸುಮ್ ಬಡ್ಕೊಂಡು ಹೋಗೋದು ಕಿಸಂದ್ರು.
ಅದಕ್ಕೂ ಇದಕ್ಕೂ ಸೇರ್ಸ್ಕೊಂಡು 16 3 ಏಟಾತ, 16 3 19 ಆಕೈತಿ, ಇನ್ನೊಂದು ಸೇರ್ಸ್ಕೊಂಡು 20 ಮಾಡಿಬಿಡೋಣ. 200 2000 ಕೋಟಿ ನಿಂದೆಲ್ಲಿ ಇಟ್ಕೊಂತಿ?
ನಂದೆಲ್ಲ ಇತ್ತು
ಅದ್ರಾಗ ಒಂದಿಟ್ಟು ಕಮಿಷನ್ ಕೊಡ್ತಾವ ತಗ,
ನೋಡ. ಅವ್ನು ಎಂತ ನೀ ಸುಮ್ಮನೆ ಮಾತು
ಒಂದಿಟ್ಟು ಕಮಿಷನ್ ತಗೋಂತಗ. ನೀನು ಮದುವೆ ಪದೇ ಉಳಿದು ನಿಮ್ಮ ಮನೆಗೆ ಒಯ್ಯಿ.
ನೋಡಿ ಎಷ್ಟು ನೀಚದ ನೋಡ.
ಮದುವೆ ಪನೆ ಊಟ ಉಳಿತದಲ್ಲ, ಮದುವೆ ಅದ್ದೂರಿಯಾಗಿ ಮಾಡಿಸ್ತಾನ, ಊಟ ಉಳಿತದ, ಅದು ನಿಮ್ಮ ಮನೆಗೆ ಒಯ್ಯಿ.
ನೀ ಮುಸ್ರಿ ತೊಳೆ ಅಲ್ಲಿ ಕೂತು
ತಮ್ಮ ಏ ಅದಕ್ಕೆ ಆಡ್ ತಪ್ಪ.
ಯಾರಿಗೆ ಯಾರು ನಮ್ಮ ಅಪ್ಪ ಮುಸುರು ಹೇಳ್ಬೇಕು.
ಮತ್ತೆ ನನಗೆ ಮುಸ್ರಿ ಬೈಯತ್ತ ನೋಡು.
ಏ ಸುಮಾರು ಮರೆ ಕಣ್ಣೆ ನೋಡಕ ಅವ್ನು ಕರ್ಕೊಂಬಂದ ಕಕ್ಕನ್ನ ಅವನು ಓಡಿಸ್ಬೇಡ ನೀನು.
ಕಾಕ
ಏನು ಕಕ್ಕನೂ ಬೇಡ, ನಾನು ಬೇಡ, ಇವರು ಬೇಡ, ಏನಿದೆ
ಕಕ್ಕ ಅಲ್ಲ ಕಾಕ, ಕಕ್ಕ ಏ ಕಾಕ ರೀ,
ಕಕ್ಕ ಏನ್ರಿ ಅವ
ಕಾಕ ಸುಮ್ರೆ ಆಯ್.
ಕಾಕ ಚಿಕ್ಕಪ್ಪ.
ನೋಡ್ರಿ. ಈಗ ಮನೆಗ ಹಿಂಗೆ ಮಾಡ್ಬೇಡಿ, ಮನಸ್ಸು ಶುದ್ಧ.
ನನ್ನ ಮನಸ್ಸು
ಮನೆಗಲ್ರಿ, ನಮ್ಮ ಮನಿಗ್ ಬಂದು ಹಂಗೆ ಮಾಡಕತ್ತನ್ರಿ.
ಏ ಹಾರ್ಟ್
ಸುದ್ದ ಐತಿತ್ತು ನೋ.
ಮನಸ್ಸೊಂದು ಏನೇ ತೋರ್ಸಕತ್ತಲ್ರಿ ಅಪ್ಪ.
ನೋಡ್ರಿ, ಅವನಿಗೆ ಹಾರ್ಟ ಇಲ್ಲ ನೋಡ್ರಿ ಸೌಕರ್ಯ. ಇದು ಒಟ್ಟು ಹುಚ್ಚ ಐತಿ.
ಯಾರು ಹುಚ್ಚ ನಗತಿ?
ನೀನು ನೀನು ಹುಚ್ಚ, ಒಂದು ಸ್ವಲ್ಪ ಹುಚ್ಚ ಹೆಂಗಲ್ಲ ಹುಚ್ಚ ನಂಗೆ ಮಾಡೋದು ಆಗ್ಲಿಂದ ನೋಡ್ತಾನೆ.
ನೀ ಹುಚ್ಚ, ನೀ ಹುಚ್ಚ.
ನನಗೊಂದು ಪೇಷನ್ಸ್ ಐತಿ.
ಹ್ಮ್
ಇಬ್ರು ಹುಚ್ಚರ ಇದ್ರಳ, ಇಬ್ರು ಹುಚ್ಚ.
ಯಾವ ನೀನು? ಏ ಸುಮ್ಕದ ನೀನು ಹಿಂಗೆ ಮಾಡಿ ನಿನಗೆ ಆಸ್ತಿ ಕೊಟ್ಟು ಬೇರೆ ಹಾಕಿದ್ದೇನೆ. ನೀನು ಬಂದಿದ್ದೀ ಸುಮ್ ಚಂದಾಗಿದ್ದ ಹೋಗೋ.
ಬಂದಿ
ನಾನು ಆ ಹುಡುಗಿನ ನೋಡು, ಹುಡುಗಿನ ಮಾಡ್ಕೊಂತಾನೆ,
ನೀ ಮಾಡ್ಕೋತೆ, ನಾ ಕೊಡುದಿಲ್ಲ.
ಏ ನಿನಗೇನು ಬುದ್ಧಿಗಿದ್ದೆ ಐತಿಲ್ಲ ಮರ, ಈ ವಯಸ್ಸಿನ ಲಗ್ನ ನಿನಗ?
ಹುಚ್ಚ ತಿಳಿದಿಲ್ಲ ನಾ ಹುಚ್ಚ
ಹುಡುಗಿನ ನನ್ನ ಮನೆಗೆ ಸೊಸಿಯಾಗಿ ಮಾಡ್ಕೊಂತಾನೆ.
ಹಂಗೆ ಹೇಳು.
ಹಂಗೆ ಹೇಳ್ರಿ ಮತ್ತೆ
ಹಂಗೆ ಹೇಳ ಚಂದಾಗ
ಅಲ್ಲೋ, ಇಂಥ ಹುಚ್ಚರಿಗೆ ಹೆಂಗ್ ಕೊಡ್ತಿ ನಿಮ್ ತಂಗಿನ?
ಏ ನೀ ಹುಡುಗಿನ ಮುತ್ತಾಗೈತಿ, ಹುಡುಗಿ ಮುತ್ತು ಅಡಿಗೆ ಕಡೆ ಬೆನ್ನತ್ತಂದ್ರೆ
ಕೊಡುದಿಲ್ಲ.
ಅಡಿಬೇಡ ಅಯ್ಯಪ್ಪೋ.
ಮಾಡ್ತು ರಾಸ್ಕಾಲ್ ಏಡಿಯಾಟ ತೊಳಗದ ಮಾನ ಮರ್ಯಾದೆ ಏನ್ರ ಐತೆ ನಿನಗೆ?
ಅಲ್ಲ ಆ ದೊಡ್ಡ ಮಗ ಕೈ ಮಾಡ
ನಮ್ಮ ಎಂತದು ರಾಜ್ ಬಹದ್ದೂರ್ ವಂಶ, ಕತ್ತಿಡು ಕೈಯುವ ಇವ
ಯಾವ
ಮತ್ತೆ ನೋಡುದಿಲ್ಲ ಕೈಲಿ.
ಕತ್ತಿ ಮೇಯ್ತಿದ್ರಿ,
ತೊಳ್ಕೊತಾರ್ರಿ, ಅದ್ರಲ್ಲೇನ್ ತೊಳ್ಕೊತಾರ್ರಿ,
ಕತ್ತಿ ಕತ್ತಿ ಹಿಡಿದು ಯುದ್ಧ ಮಾಡಿದಂಥ ವಂಶ ನಮ್ಮದ.
ಯಾ ಕತ್ತಿ
ಆ ಕಡೆ ಕುಡಿ, ಇದು
ಕತ್ತಿ ಮೇಯ್ತಿದ್ರಿ,
ಅಲ್ಲ, ಎಂತ ಕತ್ತಿ?
ಕಡೆ ಕುಡಿ, ಕತ್ತಿ ಅಲ್ರಿ, ಕತ್ತಿ ಕತ್ತಿ ತಲವಾರ.
ಕತ್ತಿ ಮೇಯ್ತಿದ್ರೇನ್ರಿ? ಹಾ, ತಲವಾರ್ ಅಂದ್ರೆ
ಅದಕ್ಕೆಲ್ಲ ತೊಳ್ಕೊತಾರ್ರಿ.
ಕತ್ತೇನು ಹುಡುಗಿಲ್ಲ ನೀವು ತೊಳ್ಕೊಳಕ್ಕೆ ನೋಡ್ತೀವಿ.
ಅಲ್ಲ, ಮಂದಿ ಮುಂದೆ ಮಗ ಹೊಡಿತಿ, ಬುದ್ಧಿ ಐತಿ ಇಲ್ಲ ನಿನಗೆ?
ಇಂಥ ನನ್ನ ಮನೆ ತನಕ ನೀವು ಹೆಣ್ಣು ಕೊಡ್ಬೇಕು ಅಂದ್ರೆ ಪುಣ್ಯ ಮಾಡಿರ್ಬೇಕು.
ಏ ನಾವು ಪುಣ್ಯ ಬೇಡ ಹೇಳ್ರಿ ನಮಗೆ, ಪಾಪನೇ ಅಲ್ಲಿ ಕೊಡೋದಿಲ್ಲ ಕೊಡುದಿಲ್ಲಪ್ಪ.
ಈಗ ಹೆಣ್ಣು ಕೊಡ್ತೀರಾ ಇಲ್ಲ ನೀವು? ಕೊಡುದಿಲ್ಲ ಅನ್ನತ್ತಾರ ನೋಡ್ರಿ.
ಏ ಬಿಡ್ರಿ, ಇಂಥ ಹುಚ್ಚ ಫ್ಯಾಮಿಲಿ ಯಾವ ಕೊಡ್ತಾನೆ?
ಎದ್ದಲಿ
ಇಲ್ಲ, ಚಲೋ ಅದನ್ರಿ ಅವ.
ಎದ್ದಲಿ.
ಏನ್ ಚಲೋ ಅದಾನ?
ಅವ್ರ ಅಪ್ಪ ಇರ್ತಾನಂತೆ, ಅವ್ರ ಅಪ್ಪ ಸತ್ತಿನಪ್ಪ ಅಂದ್ರೆ
ಏ ಬೇಡ
ಏ
ಮುಗ್ದೈತ ಅವ್ನ ದೌಡ್.
ನೀವು.
ನಿಮ್ಮ ತಂಗಿ ಯಾರು ಮಾಡ್ಕೊಂತಾರ ನೋಡ್ಕೊಂತಾನೆ.
ಏ ಆಯ್ತು ನೋಡ್ರಿ, ರಗಡ ಕೊಡ್ತೇವ್ರಿ. ಅಲ್ರಿ, ನಿಮ್ಮ ನಂಬಿಕೆ ಬರೋಲ್ಲ ನೀವು ನೋಡೋಣ.
ಏ ಚಲೋ ಅದಾನ್ರಿ ಹುಡುಗ ಹಂಗೆ.
ಏ ಹಂದಿ ನಾಯಿ ಅವ್ನು ದನಗಳು ಕಚ್ಚಾಡ್ದ ಕಚ್ಚಾಡ್ತೀರಿ ನೀವು.
ಏ
ಸ್ವಂತ ಅಂತಂಬ್ರಿ ಏನ್ರಿ ಇಬ್ರು ನೀವು ಇವ್ರಿ?
ಯಾರ ಸ್ವಂತ ರೀ?
ಹೋಲಿಕೆನೇ ಇಲ್ಲಲ್ರಿ, ಅವ್ರು ಕರಗದ್ರಿ, ನೀವು ಬೆಳಗದ್ರಿ.
ಏ ನಮ್ಮ
ಏನಿಲ್ರಿ.
ಅಲ್ರಿ, ಇವ್ರು ಹುಟ್ಟ
ಅಪ್ಪನ ಎರಡನೇ ಹೆಂಡತಿ ಮಗ ರೀ.
ಓ ಹಿಂಗಾಗ್ಯದೇನ್ರಿ? ಹಾಂ ಹಾಂ, ಅದಕ್ಕೆ ನಾಯಿ ಹಂದಿ ಗತೆ ಕಚ್ಚಾಡಕತ್ತೀರಿ
ನಾ ಮೊದ್ಲೇ
ಇವ್ರು ಆರನೇ ಹೆಂಡತಿ ಮಗ ರೀ.
ನೀವು. ಓಕೆ ಓಕೆ ಓಕೆ, ಹೌದು.
ಸೀದಾ ಮಾತಾಡು, ನೀ ಏನ ನಾಯಿ ಅಂದಿ ಅಂತಿಲ್ಲ.
ನಾ ಹೇಳಿ ಕೇಳ್ರಿ, ಏ ಕೇಳ್ರಿ, ನಮ್ಮವ್ವ ಕೆಂಪುತ್ತು, ನನ್ನ ಅವ್ವ ನೋತಾನೆ.
ಹಾಂ, ನೀವು ಮಾಡೋದು ಹೇಳಾಕತ್ತೇನ್ರಿ ಅಪ್ಪ. ಹಾಂ ಹಾಂ,
ಅಪ್ಪ ಕಪ್ಪುತ್ತು, ಅವನ ಅಪ್ಪನ
ಹೋತ್ರಿ ಹೋಂತು
ಅಪ್ಪ ಕಪ್ಪುತ್ತು,
ಹೋಲಿಕೆ ಹೋಲಿಕೆ ರೀ.
ಹೋಲಿಕೆ ಹೋಲಿಕೆ ನಾ ಅಪ್ಪನ
ಹೋಲಿಕೆ ಅಂದ್ರೆ.
ಅವ ಅಪ್ಪನ ಒತ್ತಾನ,
ಹೋಗ್ತೀನಿ.
ಹಾಂ ಹಾಂ ಹಾಂ,
ನಾನು ಅವನ್ ಒತ್ತಾನೆ. ಅವು ಗೊತ್ತತ್ರಿ?
ನಾ
ಹಾಂ,
ನಮ್ಮ ಅವ್ವನ ಹೋಗ್ತಾನ, ನಮ್ಮ ಅವ್ವದು ಒಂದಿಟ್ಟು ಲಕ್ಷಣ ಅನ್ನೋದೇ ಇಲ್ಲ.
ಇವ್ರು ಅವ್ನು ಓದ್ತೀನಿ ರೀ.
ನೋಡಿ ಹೆಂಗದ ನೋಡು, ಒಂದೀಟ್ರ ಗುಣ.
ನಮ್ಮಪ್ಪನ ಗುಣ ಹೆಂಗಿತ್ತು? ಏ ಮಾತು ಮಾತಿಗೆ ತಿರ್ತಿರಿ ಮಾತಾಡ್ತೀಯಲ್ಲ ನನಗೆ ತಮ್ಮ.
ಓ ಮರ.
ಈಗ ಹೆಣ್ಣು ಕೊಡಲ್ಲ ನೀವು.
ಕೊಡುದಿಲ್ಲ.
ಅಲ್ಲ, ಹುಡುಗಿ ಒಂದು ಮಾತು ಕೇಳಿ ನೋಡ್ರಿ ಏನಂತಾಳೆ.
ಹೇಳೋಕೆ ಹೇಳೋರ್ಗೆ ಹೊಲತ್ ಹೇಳ, ಬಾಯ್ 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 ಐತಿ ನಿನಗೆ.
ನಾನು ಈ ಹುಚ್ಚುನಾಗಲ್ಲ ಅಣ್ಣ.
ಆಯ್ತಲ್ಲ, ಮತ್ತೇನು
ಈಗ ನೋಡಮ್ಮ, ಚಂದ ಮಾತಾಡೋದು ಜರ, ಅವ್ನು ಕೂಡ ಮಾತಾಡು.
ಚಂದ ಮಾತಾಡು, ಮಾತಾಡೋರು
ಅಲ್ರಿ, ಒಂದ್ 2 ನಿಮಿಷ ಹುಡುಗ ಹುಡುಗಿ ಮಾತಾಡ.
ಸುಮ್ಮನೆ ಒಂದಿಷ್ಟು ಮಾತಾಡು ನೋಡ್ರಿ.
ಅಲ್ರಿ. ಒಲ್ಲ ಅಂದ ಮಾತಾಡೋದೇನು ಬತ್ತು?
2 ನಿಮಿಷ ಮಾತಾಡಿ, 2 ನಿಮಿಷ.
ಆ ಎಮ್ ಏನು ಮಾತಾಡ್ತಾಳೆ?
ಹ್ಞೂ ಮಾತಾಡು ಮಾತಾಡು.
ಏನು ಓದಿದಿ?
ನಾ 2 ನಿಮಿಷ ಸೈಡ್ ಕರ್ಕೊಂಡು ಮಾತಾಡ್ತೀನಿ.
ಏನು ಓದಿದಿ? ಏ ಸೈಡ್ ಸುಮಾರು
ಬ್ಯಾಡ ಬೇಡ, ಇಲ್ಲೇ ಮಾತಾಡು.
ಏ
ಸುಮಾರ ನನ್ನ ಪ್ರಶ್ನೆ ಏನು ಓದಿಯಮ್ಮ ನೀನು?
ಎಲ್ಲಿ ಪಾಯಿಂಕಿಲ್ಲ ಪಾಯಿಂಕಿಲ್ಲ.
BCom.
BCom
ಯಾರ್ರಿ, ಒಂದ್ 2 ನಿಮಿಷ ಹುಡುಗ ಹುಡುಗಿ ಮಾತಾಡ್ಲಿ ಒಂದ್ ಸ್ವಲ್ಪ.
ಒಂದು 2 ನಿಮಿಷ ಟೈಮ್ ಕೊಡ್ರಿ. 2 ನಿಮಿಷ ಹುಡುಗಿ ಜೊತೆ ಮಾತಾಡ್ತೀನಿ. ಮಾತಾಡಿದ ಏನು ಬೇಕಾದ್ರೆ ಡಿಸೈಡ್ ಮಾಡ್ತೀನಿ.
ನೋಡ್ರಿ.
ಹಂಗೆ ಮಾಡಬೇಡ್ರಿ, ಒಂದ್ 2 ನಿಮಿಷ ಮಾತಾಡ್ಲಿ.
ಈಗ ನಾವು ಈ ಕಡೆ ಇರ್ತೇವೆ.
2 ನಿಮಿಷ ಮಾತಾಡಕ್ಕೆ ಕೊಡ್ರಿ ಹುಡುಗಿಗೆ.
ದೂರಿಂದ ಮಾತಾಡಿ ಏನೈತಿ?
2 ನಿಮಿಷ ಇಬ್ಬರ ಇಲ್ಲೇ ಮಾತಾಡ್ಲಿ, ಬ್ಯಾಡ ಇಲ್ಲೇ ನೀವು ಇಬ್ರು.
ಸೈಡ್ ಮಾತಾಡ್ತೀನಿ ನೋಡಿ, ಸೈಡಾಗಿ ಮಾತಾಡ್ತೀನಿ ಆ ಕಡೆ ಸೈಡ್ ಬರ್ರಿ.
2 ನಿಮಿಷ, 2 ನಿಮಿಷ.
2 ನಿಮಿಷ ನಾ ಅವ್ರ ಅವನ್ ಕೂಡ ಅಲ್ರಿ, ಆಕಿನ ಕೂಡ ಮಾತಾಡ್ಬೇಕ್ರಿ.
ಏ ಆಯಮ್ಮ ಕೊಡಗಾಗ್ಲಿ
ನೀ ಬಾ ನೀ ಬಾ.
ನಾ ಒಂದು ವಿಷಯ ಹೇಳ್ಬೇಕಿತ್ತು ನಮ್ಮದು.
ಹೇಳಿ.
ನಮ್ಮ ಅಪ್ಪಗೆ ಸ್ವಲ್ಪ ಹುಚ್ಚೈತ್ರಿ.
ಹೌದಾ?
ಅದು ಸ್ವಲ್ಪ ಹುಚ್ಚದನ್ರಿ ನಮ್ಮಪ್ಪ, ಹಂಗಾಗಿ ಸ್ವಲ್ಪ ಹಂಗೆಲ್ಲ ಮಾತಾಡ್ತಾನೆ, ಟೆನ್ಷನ್ ತೊಗೊಬೇಡ್ರಿ.
ಮತ್ತೆ ನೀವು?
ನಾ ಹುಚ್ಚಿನ ಥರ ಕಾಣ್ತೀನಿ ರೀ. ಅಯ್ಯೋ ಒಂದು ಸತಿ ನೋಡ್ರಿ ನನ್ನ ಮ್ಯಾಗಿಂದ ಅಂತೇಳಿ
ನಿಮ್ಮ ಬಿಹೇವಿಯರೇ ಏನೋ ಒಂಥರ ಇತ್ತು.
ನಿಮ್ಮ ನೋಡಿ ಸೈಕ್ ಆಗ್ಬಿಟ್ಟಿರ ನಾ. ಅದು ಇಷ್ಟ ಆದ್ರೆ ಅದಕ್ಕೆ ಹಂಗೆ ಹೇಳ್ತಾರೆ, ತಪ್ಪು ತಿಳ್ಕೊಬೇಡ್ರಿ. ಮೇಲ್ಗಡೆ ನೋಡಿ ಎಳಿಬೇಡ್ರಿ, ಒಳಗೆ ನೋಡ್ರಿ.
ಹ್ಞೂ.
ಅದಕ್ಕೆ ಮ್ಯಾಗ ನೋಡಿ ಎಳಿಬೇಡ್ರಿ, ಹಾರ್ಟ್ ನೋಡ್ರಿ. ಏನಂದ್ರೆ ತಪ್ಪು ತಿಳ್ಕೊಬೇಡ್ರಿ, ಓಕೆ ಅಂತ ಹೇಳ್ರಿ. ನೀವು ತುಂಬ ಇಷ್ಟ ಅದ್ರಿ. ಒಂದು ನಿಮಿಷ ಒಂದು ರೂಮ್ನಾಗ ಬರ್ರಿ, ಒಂದು ಸೆಕೆಂಡ್ ಬರ್ರಿ.
ಇದೇ ಆಗಲ್ಲ ನನಗೆ ಇದೇ.
ಇಲ್ರಿ, ಒಂದು ಸೆಕೆಂಡ್ ಬರ್ರಿ ನೀವು ರೂಮ್ದಾಗ. ನಾ ಇಷ್ಟ ಆಗ್ಲಿಕ್ಕಂದ್ರೆ ನೋಡ್ರಿ ನಾನೇ ಬೇಕಂತೀರಿ. ಒಂದು ಸೆಕೆಂಡ್ ಬರ್ರಿ.
ಸ್ವಲ್ಪ ಹುಚ್ಚದಾನ
ಸ್ವಲ್ಪ ಲೋ ಮರ, ಪೂರ್ತಿ ಹುಚ್ಚದ ನಿನ್ನ ಮಗ.
ನೋಡ್ರಿ, ಎಲ್ಲ ಸರಿ. ಈಗ ಮದುವೆ ಮಾಡಿದ್ರೆ ಅದು ಅಷ್ಟು ಸರಿ ಆಕತಿ. ಮದುವೆ ಮಾಡಿರ
ಅಲ್ಲ, ಮದುವೆ ಮಾಡಿ ಸರಿ ಹೋಗ್ತಾನ, ಆಟೋದ ಮೆಂಟಲ್ ಹಾಸ್ಪಿಟ್ಲ್ ಕಳ್ಸ್ರಿ ಸರಿ ಹೋಕನ.
ಏ ಮೆಂಟಲ್ ಹಾಸ್ಪಿಟಲ್ ಪ್ರಶ್ನೆ ಅಲ್ರಿ, ಮದುವೆ ಆಗ್ಲಿಲ್ಲದಕ್ಕನ ಹಂಗಾಗ್ಯಾನವ.
ಹಾ ಮತ್ತೆ ಮದುವೆ ಆದ್ರೆ ಹೆಂಗೆ ಸರಿ ಹಾಕನ?
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನ ನೋಡಿದೆ. ಏನನ್ನೋ ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ಹಾಂ, ಏನು ಮಾಡೋದು ಅಂತದು?
ನಾ ಹೇಳಿಲ್ಲ, ನಮ್ಮ ಹುಡುಗ ಪಕ್ಕ ಕಿಲಾಡಿ ಅವ. ಏನ
ಇಷ್ಟ ಆದ್ನಾ?
ಕೇಳ್ರಿ ಹುಡುಗಿನ.
ಹ್ಞೂ ಅಣ್ಣ.
ಏನು ಮಾಡ್ದೆ ಒಳಗೆ ಕರ್ಕೊಂಡು ಹೋಗಿ?
ಏನದ ನಮ್ದ ರಾಜ ಬಹದ್ದೂರ್ ವಂಶ, ನನ್ನ ಮಗ ಅಂದ್ರೆ ಏನಂತ ಹೇಳಿದಿರಿ?
ಓ ಮಕ್ಕಳು. ಹ್ಞೂ,
ಏನ ಏನ ಅಂದ್ರಲ್ಲ?
ಏನಿಲ್ರಿ, ಚಲೋ ಐತಿ, ಚಲೋ ಅಂದೆ.
ಅಲ್ಲ, ಏನ ಏನ ಅಂದ ಅಂದಂಗಾತ.
ಅದೇ ಚಲೋ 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 ರಾಜರು ವಂಶ.
ಹಾ ಹಾ, ಅದು ಬರ್ಬೇಕ, ಅದು ಬರ್ಬೇಕ. ನನ್ನ ಮಗ
ಮೀಸಿನೇ ಇಲ್ಲಲ್ರಿ, ಹಿಂಗೆ ಮಾಡ್ತಿರಲ್ಲ.
ವೀರ ವೀರ ಧೀರ.
ಅಣ್ಣ, ನಂಗೆ ಅವ್ನು ಬೇಕೇ ಬೇಕು.
ಅಂಥದ್ದೇನು ಮಾಡ್ದೆ ಒಳಗೆ ಕರ್ಕೊಂಡು ಹೋಗಿ?
ಈಗ ನೋಡ್ರಿ, ಕನ್ಯಾ ಒಪ್ಪಿಗೆ ಆತು, ಕನ್ಯಾಗ ಹುಡುಗ ಒಪ್ಪಿಗೆ ಆಗ್ಯಾನ, ಅವರೆಲ್ಲ ಇದಾತು.
ಹ್ಯಾಂಗ ಒಪ್ಪಿಗೆ ಐತಿ ಆಕಿಗೆ? ಅವ್ನು ವಲ್ಲಂದಾಕಿ ಹ್ಯಾಂಗ ಒಪ್ಪಿಗೆ?
ಏನಾರ ಮಾಡಿದ ಅಂತದು.
ನಾನು ಸ್ವಲ್ಪ ಯೋಚನೆ ಮಾಡಿ ಹೇಳ್ತೀನಿ ಗಪ್ರಿ, ಯೋಚನೆ ಮಾಡಿ ಹೇಳ್ತೀನಿ ಗಪ್ರಿ.
ಹಾಂ, ಬೇಕಾ? ಯೋಚನೆ ಮಾಡೋದೇನು, ಬಾ ಕೊಡ್ರಿ ಬಾ.
ಅಲ್ಲ ಅಲ್ಲ,
ನನ್ನ ಸೊಸಿ, ನನ್ನ ಸೊಸಿ
ನಿಮ್ಮ ಹುಡುಗಿನ ಬಂದು ಕೂತಾರು.
ಏಯ್ ಮಾತಾಡಿದ್ರೆ ಬಾರ
ಮಾತಾಡೋದು ನನ್ನ ಕೂಡ ಮಾತಾಡ್ರಿ. ನೋಡ್ರಿ, ಮಾತಾಡೋದು ನನ್ನ ಕೂಡ ಮಾತಾಡ
ಏ, ಏನು ಮಾತಾಡ್ತೀರಿ? ಮಾತಾಡೋದು ಗೀತಾಡೋದು ಏನಿಲ್ರಿ ಈಗ ಮುಗ್ದದ ತೋ.
ನೋಡ್ರಿ ಬಿಗ್ರೆ.
ಡಿಗ್ರಿ ಹಾಕೋದಾಗತ್ತೆ ಏನು ನಾವು ಹಾಕೊಂಡಿಲ್ಲ.
ಏ ಹಾಕೊಡ್ತ ಕಣ ಮಾತಾಡ್ರಿ.
ನಿಮ್ಮ ಅಪ್ಪನ ಒಳಗಪ್ಪ.
ಏ ತೆಗ್ಯಾ, ಏ ಬರೀ ಇದು ಬರೀ ಹಿಂಗೆ ಮಾಡಿ ಮಾಡಿ ಮಾಡಿ.
ಅವನವನ ಹ್ಯಾಂಗಾರ ಬೆಳೆಸಿರಿ.
ನಿಮ್ಮ ಅಪ್ಪನ ಒಳಗಪ್ಪ, ನಿಮ್ಮ ಅಪ್ಪನ.
ಏ ತಂಗಿ, ಏಯ್ ಓ ನೀವು ಹಂಗೆ ಮಾಡ್ತಿರಲ್ರಿ.
ಈಗ
ಏ, ಒಂದ್ 5 ನಿಮಿಷ
ಅಲ್ಲ ಏನ್ರಿ ಹೇಳ್ರಿ.
ಬರೀ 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 ಇದ ಮಾಡ್ತೀಯ, ಬರೀ ಬರೀ ಇದ ಮಾಡ್ತೀಯ ನೀನು. ಹಾಂ, ತೆಗಿ. ಇನ್ನೊಂದು ವರ್ಷಕ್ಕೆ ಮೊಮ್ಮಗನ್ ಕಾಣ್ತಾನೆ, ನೀ ಅಳಿಯಂಗ್ ಕಾಣ್ತಿ.
ಓ ನಾ ಹೇಳ್ತೀನಿ ಕೇಳಿಲ್ಲ.
ನಿಮ್ಮ ಅಪ್ಪನ.
ಸುಮ್ ಕುಂದ್ರ ಲಾಲ್ ಬಾ.
ಈ ಸದ್ಯ ಮಾಡಂಗ್ ಕಾಣತ್ತಾರ, ನಾ ಮದ್ವೆ ಇಲ್ಲ ಮುಂದಿಲ್ಲ.
ಏ ಸುಮ್ ಹೊಡಿ ಹೊಡಿ. ಯಾವ ಕ್ಷೇತ್ರ ಹುಟ್ಟಿಲಿ ಹುಡುಗನ ಒಪ್ಪಾಳ, ನಾನು ಮರ್ಯಾದೆ ಉಳ್ದೈತಿ.
ನಿನಗೆ ಅದಾತ ನೀ ಹೊಡಿಸ್ದವ
ಒದಿಲ್ಲ ಅವನ್ನ. ಏನಿದು?
ಬತ್ತ ತಿಳಿಯಲ್ಲ ನಿನಗೆ. ಕೊಡೋದು ಹಾಕು ಹಾಕು ಹಾಕೋದಕ್ಕೆ ಅದು.
ಏ ಬಿಡಪ್ಪ, ಏ ನನ್ನ ಸೊಸೆಗೆ ಹಂಗೆ ಮಾಡ್ಬೇಡ.
ಏ ನಿಂದ್ರಿ, ಸೊಸೆ ಹಾಕಿತ್ತ ಮುಂಚೆ ತಂಗಿ ಅದಾಳಕಿ.
ನಾನು ಸೊಸೆ, ನನ್ನ ಸೊಸೆ, ನನ್ನ ಮಗಳ ಹೇಳ್ತಕ್ಕೆ ನಿಂದ you have no right.
ನೀನು ಸೊಸೆ ಹಾಕಿತ್ತ ಮುಂಚೆ ನನ್ನ ತಂಗಿ ಅದಾಳಕಿ. ಇನ್ನ ಮದುವೆ ಆಗಿಲ್ಲ ಕುಂದ್ರ ಮರೆ.
ಏನ್ರಿ? ಏ ಕುಂದ್ರಲೇ, ಇದು ಯಾವ ಆ ನಕ್ಷತ್ರ ಹುಟ್ಟೈತಿಲ್ಲ ಇದು?